ಸರಿ ಗೌಡ್ರೆ, ಇನ್ನೇನು ನಾವು ಹೊರಡ್ತೀವಿ, ಟೈಮ್ ಆಯ್ತು. ನಾಳೆ ಮತ್ತೆ ಕರೆಕ್ಟ್ ಟೈಮಿಗೆ ಬರ್ಬೇಕಲ್ಲ.
ಹ್ಞೂ ಗೌಡ್ರೆ, ಸರಿ ಆಯಿತು, ಹೋಗಿ ಬನ್ನಿ.
ಮತ್ತೆ ಗೌಡ್ರೆ, ಇಲ್ಲಿ ಚಂದ್ರಮ್ಮ ಅಂತ ಒಬ್ರು ಇದಾರಲ್ಲ, ಅವ್ರ ಮನೆ ಎಲ್ಲಿರೋದು ಅಂತ ಒಂದ್ ಸ್ವಲ್ಪ ಹೇಳ್ತೀರಾ?
ಚಂದ್ರಮ್ಮನ? ಯಾವ ಚಂದ್ರಮ್ಮ ಹೇಳಿ? ನಮ್ಮೂರಲ್ಲಿ ಒಂದು ಮೂರ್ನಾಲ್ಕು ಜನ ಚಂದ್ರಮ್ಮ ಅನ್ನೋರು ಇದ್ದಾರೆ. ನಿಮ್ಗೆ ಯಾರು ಬೇಕಿತ್ತು?
ಮನೆಯವ್ರ ಹೆಸರು ಚಂದ್ರು ಅಂತ ಗೌಡ್ರೆ. ನಮ್ಮ ತಂಗಿ ಆಗ್ಬೇಕು ಅವಳು, ನಮ್ಮ ಚಿಕ್ಕಪ್ಪನ ಮಗಳು. ಅದಕ್ಕೆ ಇಲ್ಲಿವರೆಗೂ ಬಂದಿದ್ದೀವಲ್ಲ, ಮಾತಾಡ್ಸ್ಕೊಂಡು ಅವಳಿಗೆ ನಾಳೆ ಎಂಗೇಜ್ಮೆಂಟು ಅಂತ ಹೇಳೋಗೋಣ ಅಂತ.
ಓ, ಆ ಚಂದ್ರ ಹೆಂಡ್ತಿ ಚಂದ್ರಿನಾ? ಹ್ಞೂ, ಗೊತ್ತು ಗೊತ್ತು, ಬರ್ರಿ, ತೋರಿಸ್ತೀನಿ ಅವ್ರ ಮನೇನ.
ಹ್ಞೂ ಸರಿ ಗೌಡ್ರೆ, ನಾವಿನ್ನ ಹೊರಡ್ತೀವಿ, ನಿಮ್ಗೂ ಕೆಲಸ ಇದೆ, ಎಲ್ಲಿ ಅಂತ ಹೇಳ್ರಿ, ನಾವೇ ಹೋಗ್ತೀವಿ. ಪಾಪ ನೀವು ತೋರ್ಸಕ್ ಬಂದು ನಾಳೆನೇ ಎಂಗೇಜ್ಮೆಂಟು, ಮನೇಲಿ ತುಂಬ ಕೆಲಸ ಕಾರ್ಯಗಳೆಲ್ಲ ಇದಾವೆ, ನೀವು ಯಾಕೆ ಸುಮ್ಮನೆ ಕಷ್ಟ ತಾಂತೀರ, ನಾವು ಹೋಗಿ ಬರ್ತೀವಿ.
ಸರಿ ಆಯಿತು ಗೌಡ್ರೆ, ನಮ್ಮೊಬ್ಬ ಹುಡ್ಗಂಗೆ ಹೇಳ್ತೀನಿ, ಅವ್ನು ನಿಮ್ಮ ದಾರಿ ತೋರಿಸ್ತಾನೆ, ಸರಿನಾ?
ಹ್ಞೂ, ನಾವಿನ್ನು ಹೋಗಿ ಬರ್ತೀವಿ ಗೌಡ್ರೆ.
ಅಂತೂ ಇಂತೂ ನಮ್ಮ ರಮ್ಯ ಇಷ್ಟಪಟ್ಟಿದ್ದ ಜಾಗದಲ್ಲೇ ಮದುವೆ ಆದಂಗೆ ಆಯ್ತಪ್ಪ. ಅದಕ್ಕೆ ತುಂಬಾ ಕೆಲಸ ಕಾರ್ಯಗಳೆಲ್ಲ ಇದ್ದಾವೆ, ಬೇಗ ಬೇಗ ಎಲ್ಲ ಕೆಲಸ ಮಾಡಬೇಕು.
ಹೊರಗಡೆ ಹೋಗೋಕ್ಕೆ ಆಗ್ತಿಲ್ಲಪ್ಪ, ಶಾನೆ ಬಿಸಿಲೈತೆ. ಈ ವರ್ಷ ಅಂತೂ ಸಖತ್ತು ಬಿಸಿಲಪ್ಪ. ಈ ಬಿಸಿಲಲ್ಲಿ ಹೆಂಗೆ ಕೆಲಸ ಮಾಡ್ತಾರೆ ಕೂಲಿಯವರೆಲ್ಲ, ಹೆಂಗೆ ಮಾಡ್ಕೊಂಡು ತಿಂತಾರೋ ಏನೋ.
ಚಂದ್ರಿ, ಚಂದ್ರಿ, ಅಮ್ಮ ಚಂದ್ರಿ, ಯಾರಾದ್ರೂ ಮನೇಲಿದ್ದೀರಾ?
ಯಾರದು ಕೂಗ್ತಿರೋದು?
ಏನಮ್ಮ ಚಂದ್ರಿ, ಯಾರು ಅಂತ ಗೊತ್ತಾಗ್ತಿಲ್ವೇನಮ್ಮ? ಮರ್ತ್ಬಿಟ್ಟಿದೆಯೇನಮ್ಮ ನನ್ನನ್ನ?
ಹ್ಞೂ ಅಣ್ಣ, ನೀವಾ? ಬರ್ರಿ ಅಣ್ಣ, ಕುತ್ಕೊಳ್ಳಿ. ಏನು ಈ ಥರ ಸಡನ್ನಾಗಿ ಬಂದ್ಬಿಟ್ಟಿದ್ದೀರಾ? ಒಂದು ಮಾತು ಹೇಳಲಿಲ್ಲ, ಏನೂ ಇಲ್ಲ.
ಓ, ಇಲ್ಲೇ ಬಂದಿದ್ದೆ ಕಣಮ್ಮ. ಅದೇ ನಿಮ್ಮೂರ್ ಗೌಡ್ರು ಇದ್ದಾರಲ್ಲ, ಅವ್ರ ಹತ್ರ ಮಾತಾಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಹಾಗೆ ನೀನು ಇದೇ ಊರಲ್ಲಿ ಇರೋದು ಒಂದು ಗೊತ್ತಾಯ್ತಲ್ಲ, ಅದಕ್ಕೆ ನಿನ್ನನ್ನು ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ ಕಣಮ್ಮ.
ಹೌದಾ ಅಣ್ಣ, ಒಬ್ಬರೇ ಬಂದಿದ್ದೀರಾ?
ಇಲ್ಲ ಕಣಮ್ಮ, ನಮ್ಮ ಮಗನ ನಮ್ಮ ಮನೆಯವರು ಎಲ್ಲ ಬಂದಿದ್ದಾರೆ.
ಹೌದಾ ಅಣ್ಣ, ಕರೀರಿ, ಅದಕ್ಕೇನೆ ಬಂದಿದ್ದಾರಾ? ರಮೇಶ ಅವರು ಬಂದಿದ್ದಾರಾ? ಓ, ಕರೀರಿ ಅಣ್ಣ ರಮೇಶಂಗೆ. ಎಷ್ಟು ದಿವಸ ಆಯಿತು ನೋಡಿ. ಹಾಂ, ತುಂಬಾ ದಿವಸ ಆಗೋಯ್ತು.
ರಮೇಶ, ಅಮ್ಮ ಲತಾ, ಬರಮ್ಮ ಒಳಗಡೆ.
ಏನಕ್ಕೆ, ಚೆನ್ನಾಗಿದ್ದೀರಾ? ತುಂಬ ದಿವಸ ಆಯ್ತಲ್ಲ ಅದಕ್ಕೆ ನಿಮ್ಮ ನೋಡಿ. ಏನಪ್ಪ ರಮೇಶ, ಚೆನ್ನಾಗಿದೆಯಾ?
ಹ್ಞೂ ಅತ್ತೆ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಕಣಪ್ಪ, ನಮ್ದೇನು ಹೇಳ್ತೀಯ? ನೋಡಿ ಹಿಂಗಿದ್ದೀವಿ. ನೀವು ಸಾಹುಕಾರ, ನೀವು ಹೇಳ್ಬೇಕಪ್ಪ ಎಲ್ಲ. ನೀವು ಹೇಳಿದ್ರೆ ನಮ್ಮಂಥವ್ರು ಬಡವ್ರು ಕೇಳ್ತೀವಿ.
ಯಾಕಮ್ಮ ಚಂದ್ರಿ, ನಾನು ಆ ಥರ ಮಾತಾಡ್ತಿದೀಯ? ಎಲ್ಲಿ ನಿಮ್ಮ ಮನೆಯವ್ರು ಕಾಣಿಸ್ತಿಲ್ವಲ್ಲ, ಎಲ್ಲಿ ನಿಮ್ಮ ಮಗಳು?
ಅಯ್ಯೋ ಅಣ್ಣ, ಇಲ್ಲೇ ಇದ್ದಾಳೆ. ಅವಳಿಗೂ ಕಾಲೇಜಿಗೆ ರಜೆ ಅಂತ 2 ತಿಂಗಳಿಗೋಸ್ಕರ ಬಂದಿದ್ದಾಳೆ. ಕರಿತೀನಿ ಅಣ್ಣ, ನಾನು ಊರಿಗೆ ಕರ್ಕೊಂಬರ್ಬೇಕು ನನ್ನ ಮಗಳನ್ನ. ಕರ್ಕೊಂಬಂದು ನಿಮ್ಮನ್ನು ತೋರಿಸ್ಬೇಕು ಅನ್ಕೊಂಡಿದ್ದೆ, ಕರಿತೀನಿ ಅಣ್ಣ. ಅಮ್ಮ ರಾಣಿ, ರಾಣಿ ಬಾರಮ್ಮ, ಯಾರು ಬಂದಿದ್ದಾರೆ ನೋಡ್ ಬಾ ಇಲ್ಲಿ. ನಿಮ್ಮ ಸೋದ್ರ ಮಾವನು, ನಿಮ್ಮ ಸೋದರತ್ತೆ, ಅವ್ರ ಮಗ ಎಲ್ಲ ಬಂದಿದ್ದಾರೆ, ಬಾರಮ್ಮ. ಚೆನ್ನಾಗಿದ್ದೀರಾ ಮಾವ? ಚೆನ್ನಾಗಿದ್ದೀರಾ ಅತ್ತೆ? ಹೇಗಿದೆಯಾ ರಮೇಶ? ಚೆನ್ನಾಗಿದೆಯೇನೋ?
ಹ್ಞೂ ರಾಣಿ, ನಾವೆಲ್ಲ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದೀಯಾ?
ಏನಣ್ಣ, ಈ ಥರ ಅಪರೂಪಕ್ಕೆ ಬಂದಿರೋದು ನೋಡಿದ್ರೆ ನನ್ನ ಮಗಳನ್ನ ನೋಡ್ಕೊಂಡು ಹೋಗಕ್ಕೆ ಬಂದರೆ ಹೇಗೆ? ಹಾಂ, ನಾನೇ ಫೋನ್ ಮಾಡಿಬಿಟ್ಟು ತಿಳಿಸೋಣ ಅಂತಿದ್ದೆ. ನಮ್ಮ ಮಗಳು ಒಂದು ಓದ್ ಮುಗಿತಾ ಬಂತು, ಮದುವೆ ಮಾಡೋಣ ಅಣ್ಣ ಅಂತ ಹೇಳೋಣ ಅಂತಿದ್ದೆ. ಅಷ್ಟೊತ್ತಿಗೆ ನೀವೇ ಮನೆವರೆಗೂ ಬಂದಿದ್ದೀರಲ್ಲ ಹೆಣ್ಣು ನೋಡ್ಕೊಂಡು.
ಇವತ್ತೇ ಏನ್ ಹೆಣ್ಣು ನೋಡಕ್ ಬಂದಿದ್ದೀರಾ ಏನು ಎತ್ತ ಅಂತ ಕೇಳ್ತಿದ್ದಲ್ಲ. ನಮ್ಮಪ್ಪ ಎಲ್ಲಿ ನಾಳೆ ಎಂಗೇಜ್ಮೆಂಟ್ ಅಂತ ಕರೆಯಕ್ ಬಂದ್ರೆ ಇವತ್ತೇ ನೋಡಿದ್ರೆ ಯಾವ್ದು ಸಣ್ಣ ವಯಸ್ಸಲ್ಲಿ ಹೇಳಿದ ಮಾತನ್ನೇ ನೆನಪಲ್ಲಿ ಇಟ್ಕೊಂಡು ಹೆಣ್ಣು ನೋಡಕ್ ಅಂತ ಕೇಳ್ತಾ ಕೂತಿತ್ತಲ್ಲ. ಹಂಗೇನಿಲ್ಲ ಕಣಮ್ಮ ಚಂದ್ರಿ, ಏನೋ ಮಕ್ಳು ಸಣ್ಣವ್ರಿದ್ದಾಗ ನಿನ್ ಮಗಳಿಗೆ ನಾವು ಸೊಸೆ ಮಾಡ್ಕೊಳ್ಳೋದು, ನಮ್ಮ ಮಗನ್ಗೆ ನಿನ್ ಮಗಳಿಗೆ ಕೊಡೋದು ಅಂತ ಮಾತಾಡ್ಕೊಂಡಿದ್ವಿ. ನಾವು ದೊಡ್ಡವರಾದ್ಮೇಲೆ ಅದೇ ನಡಿಬೇಕಲ್ಲಮ್ಮ. ಈಗ ಮಕ್ಳಿಂದೆಲ್ಲ ಅವ್ರವ್ರೆಲ್ಲ ಇಷ್ಟಪಡ್ತಾರೋ ಅಲ್ಲಲ್ಲಿ ಮದ್ವೆ ಮಾಡ್ಬೇಕು. ಯಾಕಂದ್ರೆ ಮುಂದಕ್ಕೆ ಸಂಸಾರ ಮಾಡೋರವ್ರೇ ಅಲ್ವೇ? ನಮ್ಮ ಮಾತೆಲ್ಲ ಎಲ್ಲಿ ನಡೆಯುತ್ತೆ ಹೇಳು? ನಾವೇನೋ ಫಸ್ಟ್ ಹೇಳ್ಕೊಂಡಿದ್ವಿ ನೀವು ಮಾಡೋಣ ಅಂತ. ಅವ್ರು ಒಪ್ಬೇಕಲ್ಲ, ಮಕ್ಕಳು ನಿರ್ಧಾರ ಏನೇನು ಇರುತ್ತೋ ಏನೋ, ಮಕ್ಕಳ ವಿರುದ್ಧವಾಗಿ ಹೋಗಿ ಏನು ಮಾಡೋಕ್ಕಾಗಲ್ವೇ?
ಅದಕ್ಕೆ ಕಣೆ ನಾನು ನಿಮ್ಮನ್ನು ಹೇಳ್ತಿದ್ದಿದ್ದು ಅವಾಗವಾಗ, ಯಾವತ್ತೂ ಯಾರಿಗೂ ನಾವಲ್ಲಿ ಮಾಡ್ತೀವಿ ಇಲ್ಲಿ ಮಾಡ್ತೀವಿ ಫಸ್ಟೇ ನೋಡಿ ಇಟ್ಕೊಂಡಿದ್ವಿ ಅಂತೆಲ್ಲ ಯಾವತ್ತಿದ್ರೂ ಹೇಳ್ಬಾರ್ದು. ಯಾಕಂದರೆ ಅವ್ರವ್ರು ಇಷ್ಟಪಟ್ಟ ಮೇಲೆ ಎಲ್ಲೆಲ್ಲ ಆಗ್ತವೋ ಏನೋ ಯಾರಿಗೆ ಗೊತ್ತು. ಅದಕ್ಕೆ ಹೇಳೋದು ನಾವು ಯಾವುದಕ್ಕೂ ಏನಕ್ಕೂ ಮಾತ್ಕೊಡ್ಬಾರ್ದು ಅಂತ. ನೋಡಿರಿ, ಈಗ ಹೆಂಗೆ ಹೇಳ್ತಿದ್ದಾಳೆ ನಿಮ್ಮ ತಂಗಿ ಚಂದ್ರಿ ಅಂತ.
ಅವ್ಳು ಹೇಳಿದ ತಕ್ಷಣ ಎಲ್ಲ ಆಗೋಗುತ್ತೇನೆ. ನಾವೀಗ ಎಂಗೇಜ್ಮೆಂಟ್ ಕರೆಯೋಕೆ ಅಂತ ಬಂದಿರೋದು. ಅವಳು ಹೇಳ್ಕೊಳ್ಳಿ ಬಿಡು, ಫಸ್ಟ್ ಹೇಳಿದ ಮಾತಿಗೆ ಹೇಳ್ತಿದ್ದಾಳೆ. ನಾವು ಹೇಳೋದಕ್ಕೆ ತಾನೇ ಅವಳು ಹೇಳ್ತಿರೋದು.
ನೀನು ಅಷ್ಟು ಹೇಳಿದ್ರು ಮಾವ ಏನು ಮಾತಾಡ್ತಾನೆ ಇಲ್ವಲ್ಲಮ್ಮ. ನೀನು ನೋಡಿದ್ರೆ ಯಾವಾಗಲೂ ನೀನು ಸೊಸೆ ಅಂದರೆ ನಿಮ್ಮ ಮಾವನ ಮಗನಿಗೆ ಕೊಡೋದು, ನಿಮ್ಮ ಮಾವನ ಮಗ ರಮೇಶನ್ಗೆ ಕೊಡೋದು ಅಂತ ಹೇಳ್ತಿದ್ದೆ. ಇವ್ರು ನೋಡಿದ್ರೆ ಒಬ್ಬರು ಒಂದು ಮಾತು ಮಾತಾಡ್ತಿಲ್ವಲ್ಲಮ್ಮ. ಏನೋ ಈ ಮಕ್ಕಳು ಇಷ್ಟ ಕಷ್ಟ ಅಂತೆಲ್ಲ ಬೇರೆ ಹೇಳ್ತಿದ್ರೆ. ತಡಿಯ, ಫಸ್ಟ್ ಏನು ಅಂತ ಕೇಳ.
ಅದೇ ಕಣಮ್ಮ, ನಿಮ್ಮವ್ರು ಗೌಡ್ರು ಇದ್ದಾರಲ್ಲ, ಅವ್ರ ಮಗಳು ಇದ್ದಾಳಲ್ಲ ರಮ್ಯಾ ಅಂತ, ಅವರು ಆ ಹುಡುಗಿನೂ ನಮ್ಮ ಹುಡುಗ ಒಂದೇ ಕಾಲೇಜಲ್ಲಿ ಓದ್ತಿರೋದು. ಅವರಿಬ್ರು ಒಬ್ರಿಗೊಬ್ರು ನೋಡಿ ಇಷ್ಟಪಟ್ಕೊಂಡಿದ್ದಾರೆ. ಹಾಗಾಗ್ಬಿಟ್ಟು ಮೊನ್ನೆ ಬಂದು ನಾವು ಹುಡುಗಿ ನೋಡ್ಕೊಂಡು ಹೋಗಿದ್ವಿ. ಇವತ್ತು ಬಂದು ಮದುವೆ ಫಿಕ್ಸ್ ಮಾಡ್ಕೊಂಡಿದೀವಿ. ಅದಕ್ಕೆ ನಾಳೆನೇ ಎಂಗೇಜ್ಮೆಂಟು. ಅದಕ್ಕೆ ನಿಮ್ಮನ್ನ ಕರೆದೋಗೋಣ ಅಂತ ಇಲ್ಲಿವರೆಗೂ ಬಂದ್ವಿ ಕಣಮ್ಮ.
ಓ ಹಾಂ, ಹೇಳು. ಅದಕ್ಕೆ ಮದುವೆ ಕರೆದೋಗಕ್ಕೆ ಬಂದಿರೋದು. ನೀವೇನೋ ನನ್ನ ಮಗಳಿಗೆ ನೋಡ್ಕೊಂಡು ಹೋಗೋಕೆ ಬಂದಿಲ್ಲ, ನಾನೇನೋ ನಮ್ಮ ಮಗಳಿಗೆ ನೋಡ್ಕೊಂಡು ಹೋಗೋಕೆ ಬಂದಿದ್ದೀರೇನೋ ಅಂತ ಎಷ್ಟು ಖುಷಿಯಾಗಿದ್ದೆ. ಹಾಂ, ನೀವು ನನ್ನನ್ನೇ ಮದುವೆ ಕರೆದೋಗಕ್ಕೆ ಬಂದಿದ್ದೀರಾ? ಹಾಂ, ಏನಣ್ಣ ನೀನು ಅವತ್ತು ಮಾತು ಕೊಟ್ಬಿಟ್ಟು ಇವತ್ತು ಈ ಥರ ಮಾಡೋದು ಸರಿನಾ? ಇಲ್ಲಿ ಬಿಡಮ್ಮ ಚಂದ್ರಿ, ಅದಕ್ಕೆ ಬೇಜಾರು ಮಾಡ್ಕೊತೀಯ. ಅವ್ರ ಹಣೆ ಬರ್ದಲ್ಲಿ ಇವ್ರಿಬ್ರಿಗೆ ಬರ್ದಿಲ್ಲ ಅಂತ ತಿಳ್ಕೊಬೇಕಷ್ಟೇ. ಏನು ಮಾಡೋದು, ಅವರಿಬ್ರು ಕಾಲೇಜಲ್ಲಿ ಒಬ್ರಿಗೊಬ್ರು ಇಷ್ಟಪಟ್ಕೊಂಡಿದ್ದಾರೆ. ಅವ್ರ ವಿರುದ್ಧವಾಗಿ ನಾವು ಮಾಡಿದ್ರ ಮುಂದೆ ಅವ್ರ ಸಂಸಾರ ಚೆನ್ನಾಗಾಗೋದು ಬೇಡವೇನಮ್ಮ? ಏನೋ ಆಗೋದಾಗೋಗ್ಬಿಡುತ್ತೆ ಬಿಡು, ಬೇಜಾರು ಮಾಡ್ಕೊಬೇಡ. ನಾಳೆನೇ ಎಂಗೇಜ್ಮೆಂಟ್ ಇರೋದು. ತಂಗಿಯಾಗಿ ನೀನು ಬಂದು ಮುಂದೆ ನಿಂತ್ಕೊಂಡು ಎಲ್ಲ ಕೆಲಸ ಕಾರ್ಯ ಮಾಡಬೇಕು, ಆಯಿತಾ? ಹ್ಞೂ, ಸರಿ ಸರಿ, ಬರ್ತೀನಿ.
ನಮ್ಮ ಚಂದ್ರಿ, ಇನ್ನು ನಾವು ಹೋಗಿ ಬರ್ತೀವಿ. ನಿಮ್ ಗಂಡ ಬಂದ ನಿಮ್ ಗಂಡಂಗೂ ಹೇಳ್ಬಿಟ್ಟು ಇವತ್ತೇ ಬರ್ರಿ ಎಲ್ಲರೂ ಊರಿಗೆ. ಜೊತೆಲೆ ಹೋಗೋಣ ಅಂದ್ರೆ ಜೊತೆಲೆ ಬರ್ರಿ ಹೋಗೋಣ.
ಇಲ್ಲ, ನೀವು ಹೋಗಿರಿ ಅಣ್ಣ, ನಾನು ಬರ್ತೀನಿ ನಾಳೆ. ಬರ್ತೀನಿ ಹೋಗು, ನಾನೇನು ಎಲ್ಲೂ ಹೋಗಲ್ಲ. ಇದೇ ಊರಲ್ಲೆಲ್ಲ ಎಂಗೇಜ್ಮೆಂಟು, ಇಲ್ಲೇ ಎಂಗೇಜ್ಮೆಂಟಿಗೆ ಬರ್ತೀನಿ, ಮದುವೆಗೆ ಬರ್ತೀನಿ ತಾ ಊರಿಗೆ. ಈಗ ಯಾಕೆ ಸುಮ್ಮನೆ ಎಂಗೇಜ್ಮೆಂಟ್ ಇಲ್ಲೇ ಅಲ್ವಾ, ಎಂಗೇಜ್ಮೆಂಟಿಗೆ ಬರ್ತೀನಿ.
ಹ್ಞೂ ಸರಿ ನಮ್ಮ, ನಾವು ಹೋಗಿ ಬರ್ತೀನಿ.
ನಡೀರಿ, ಹೋಗಿ ಬರೋಣ. ನಡಿಯಪ್ಪ ರಮೇಶ.
ಹ್ಞೂ ಸರಿ ನಮ್ಮ, ಆಯ್ತು.
ಅಮ್ಮ, ನಿಮ್ಮಣ್ಣ ಹೇಗೆ ಹೇಳಿದ್ರು ಅಂತ. ರಮ್ಯಾ ಏನು ಅಷ್ಟು ಸುಂದ್ರಿನೇ? ಹಾಂ, ರಮ್ಯನ್ ನೋಡಿ ಏನೋ ಅವನು ರಮೇಶ ಇಷ್ಟಪಟ್ಟಿದ್ದಾನಂತೆ. ಹಾಗಾದರೆ ನಾನು ಇಷ್ಟು ದಿವಸದಿಂದ ನಂಗೆ ಮದುವೆ ಆದರೆ ನಮ್ಮ ಸೋದ್ರ ಮಾವನೇ ಅಂತ ಕನ್ಸ್ಕೊಂಡಲ್ಲ ನಾನು. ಹಾಂ, ನೋಡು ನಿಮ್ಮಣ್ಣ ಯಾವ ರೀತಿ ಕೆಲಸ ಮಾಡ್ದ ಅಂತ. ಹೋಗ್ಲಿ ಹೋಗ್ಲಿ ಬಿಡ, ಅವನಕ್ಕಿಂತ ಚೆನ್ನಾಗಿರೋ ಗಂಡ ಸಿಗ್ತಾನೆ. ಅವನಕ್ಕಿಂತ ಚೆನ್ನಾಗಿರೋ ಗಂಡನ ಹುಡುಕಿ ನಾನು ನಿನ್ನನ್ನು ಮದುವೆ ಮಾಡ್ತೀನಿ. ನೀನು ಯಾಕೆ ಅವನ ಬಗ್ಗೆ ಆಸೆ ಇಟ್ಕೊಳ್ತೀಯ? ಬಿಡು, ಹೋಗ್ಲಿ, ಹೋದ್ರೋಯ್ತತ್ಲಾಗೆ. ನೋಡಿ, ನಾವು ಊರಲ್ಲೇ ಇದ್ರು ಊರಲ್ಲಿ ಏನು ವಿಷಯ ನಡೀತಿದೆ ಅಂತ ನಂಗೆ ಗೊತ್ತೇ ಆಗಲ್ವಲ್ಲ. ಆ ಗೌಡ್ರ ಮಗ್ಳಿಗೆ ನೋಡ್ಕೊಂಡು ಹೋಗಿರೋದು ನಮ್ಮ ಅಣ್ಣನ ಮಗನೇ ಅಂತ ಇಷ್ಟು ದಿವಸ ನಂಗೆ ಗೊತ್ತೇ ಆಗಲಿಲ್ವಲ್ಲ. ಗೊತ್ತಾಗಿದ್ರೆ, ಅದು ಫಸ್ಟೇ ಗೊತ್ತಾಗ್ತಿದ್ರೆ ಎಲ್ಲಿ ಏನು ಮಾಡಬೇಕು ಅದನ್ನು ಸರಿಯಾಗಿ ಮಾಡ್ತಿದ್ದೆ. ನಂಗೆ ಗೊತ್ತಾಗಲಿಲ್ಲ ಹೇಳು, ಈಗ ಗೊತ್ತಾಗ್ತಿತ್ತು. ನಾಳೆನೇ ಎಂಗೇಜ್ಮೆಂಟ್ ಅಂತಲ್ಲ, ಈಗೇನು ಮಾಡೋಕ್ಕೆ ಬರಲ್ಲ. ಈತೆ ಅವಳು ಯಾಕಾದರೂ, ಆ ರಮ್ಯಾ ಇದ್ದಾಳಲ್ಲ, ಅವಳು ಯಾಕಾದರೂ ನಾನು ಆ ಹುಡ್ಗನ ಮದುವೆ ಆದ್ನ ಅನ್ನಬೇಕು, ಆ ರೀತಿ ಮಾಡ್ತೀನಿ ಅವಳಿಗೆ. ಸರಿಯಾಗಿ ಪಾಠ ಕಲಿಸ್ತೀನಿ ಅವಳಿಗೆ.